Welcome to Wishful Aduge Mane.
Welcome to Wishful Aduge Mane.
ಇವತ್ತು ಟೊಮೊಟೊ ಹುರುಳಿಕಾಳು ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ನೋಡಿ ಇಲ್ಲಿ ಹುರುಳಿಕಾಳನ್ನು ತಗೊಂಡಿರೋದು, ಅದರ ಜೊತೆ ಟೊಮೆಟೊ ಇದೆ. ತುಂಬ ಹೆಲ್ದಿ. ಇವತ್ತೇ ಒಂದು ಯುನಿಕ್ ರೆಸಿಪಿನ ಮಾಡ್ತಾಯಿದ್ದೀವಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿನ ಇವತ್ತು ನಾವು ಟ್ರೈ ಮಾಡೋಣ. ಸೊ ಮಕ್ಕಳು ಲಂಚ್ ಬಾಕ್ಸಿಗೂ ಕೂಡ ಆಶಾ, ಈ ಥರ ಹುರುಳಿಕಾಳು ಮತ್ತು ಟೊಮೆಟೊನ ಬಳಸಿ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಲಂಚ್ ರೆಸಿಪಿನ ನಾವು ಇವತ್ತು ಮಾಡೋಣ ಅಂತೆ.
ಓಕೆ.
ಸೊ ನೋಡಿ ಇಲ್ಲಿ ನಾವೇನು ಹುರುಳಿಕಾಳನ್ನು ತಗೊಂಡಿದ್ವಲ್ಲ, ಈ ಹುರುಳಿಕಾಳನ್ನು ನಾವು ಇಲ್ಲಿ ಈ ಥರ ಹುರ್ಕೊಂಡು ಬಂದಿರೋದು. ಸೊ ನೋಡಿ, ನಾವು ಕಡಲೆ ಬೀಜ ಎಲ್ಲ ಹುರಿತೀವಲ್ಲ ಆಶಾ, ಸೊ ಅದೇ ಥರ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಬಣ್ಣ ಬರೋ ತನಕ ನಾವು ಹುರುಳಿಕಾಳನ್ನು ಹುರ್ಕೊಂಡು ಬರಬೇಕು.
ಹಾಂ ಹಾಂ ಹಾಂ. ಓಕೆ, ಕೆಂಪಾಗಿ ಚಟಪಟ ಅನ್ಬೇಕು.
ಸೊ ಹೌದೌದು, ಇದು ಚೆನ್ನಾಗಿ ಚಟಪಟ ಅನ್ನತ್ತೆ, ಕೆಂಪಾಗುತ್ತೆ.
ಓಕೆ.
ನೀವು ಒಂದೇ ಸರ್ತಿ ಈ ಥರ ಹುರಿದಿಟ್ಟಿದ್ರು ತಿಂಗಳಾನ್ಗಟ್ಲೆ ಹಾಳಾಗೋದಿಲ್ಲ ಆಶಾ.
ಹೌದು.
ಸೊ ಇವಾಗ ಇದು ಹುರಿದು ಬಿಟ್ಟು ಆರಿಸ್ಬಿಟ್ಟು ಇಟ್ಕೊಂಡಿರೋದು ಹುರುಳಿಕಾಳನ್ನು. ಇವಾಗ ನೆಕ್ಸ್ಟ್ ಇದನ್ನು ನಾವು ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ಳೋಣ.
ಓಕೆ.
ನೋಡಿ ಇವಾಗ ಮಿಕ್ಸಿ ಮಾಡಬೇಕಂದ್ರೆ ನಾವು ಚಟ್ನಿಗೆಲ್ಲ ರುಬ್ತೀವಲ್ಲ, ಆ ಥರ ರುಬ್ಬಾರ್ದು ಇದನ್ನು.
ಹ್ಞೂ.
On off on off on off ಇದೊಂದು 4 ಸರ್ತಿ ಮಾಡಿದರೆ ಸಾಕು.
ತರಿ ತರಿಯಾಗಿ ಮಾಡ್ಕೋಬೇಕಾ?
ಹೌದು, ಬೇಳೆ ಥರ ಆಗುತ್ತೆ ಆಶಾ ಇದು.
ಓಕೆ. ಓಕೆ.
ಸೊ ಇದು ಆನ್ ಆಫ್ ಮಾಡಿ ತೊಗೊಂಡು ಬರೋಣ.
ಓಕೆ.
ನೋಡಿ ಮಿಕ್ಸರಲ್ಲಿ ಈ ಥರ ಬೇಳೆನ ಮಾಡ್ಕೊಂಡು ಬಂದಿರೋದು ಇಲ್ಲಿ ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಆಗಿದೆ ಅಂತ.
ತೊಗರಿಬೇಳೆ ಥರನೇ ಆಗಿದೆ ನೋಡಿ ಪ್ರತಿಭಾ.
ಹೌದು. ಸೊ ಇವಾಗ ಈ ಥರ ನೀವು ಬೇಳೆ ಮಾಡಿಕೊಂಡು ಕೂಡ ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಬಟ್ ಇವತ್ತಿನ ರೆಸಿಪಿಗೆ ಇದು ಬೇಳೆ ಫ್ರೆಶ್ ಆಗಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಒಂದು ಕುಕ್ಕರಲ್ಲಿ ಇಲ್ಲಿ ಒಂದು ಅರ್ಧ ಕಪ್ಪದಷ್ಟು ತೊಗರಿ ಬೇಳೆನ ಹಾಕೊಳ್ಳೋಣ. ಮತ್ತು 1/4 ಕಪ್ಪದಷ್ಟು ಮಸೂರ್ ದಾಲು, ಇದಕ್ಕೆ ಚಣಕ್ಕೆ ಬೇಳೆ ಕೂಡ ಅಂತಾರೆ, ಕೆಂಪು ಬೇಳೆ ಬರುತ್ತೆ ನೋಡಿ, ಇದನ್ನು ಹಾಕೊಳ್ಳೋಣ. ಸೊ ಇದೆರಡೂ ನಾವು ಒಂದೆರಡು ಸರ್ತಿ ವಾಶ್ ಮಾಡ್ಕೊಂಡು ಬರೋಣ. ನೋಡಿ ಇವಾಗ ಇದ್ರ ಒಳಗಡೆ ಒಂದೆರಡು ಟೊಮ್ಯಾಟೊನ ಕಟ್ ಮಾಡಿರೋದು ಹಾಕೊಳ್ಳೋಣ. ಒಂದೆರಡು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಹುಣಸೆಹಣ್ಣನ್ನ ತೊಳೆದ್ಬಿಟ್ಟು ಹಾಕೋತಾ ಇರೋದು. ಇವಾಗ ನೋಡಿ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ. ಇಲ್ಲಿ ನೋಡಿ ಇವಾಗ Guntur Byadgi mix red chilli ಪೌಡರನ್ನು ಹಾಕೋತಾ ಇರೋದು. ಇದು 100% ಹೋಮ್ ಮೇಡು ಮತ್ತು ಪ್ಯೂರ್ ಆರ್ಗ್ಯಾನಿಕ್ಕು. ಯಾರಿಗಾದ್ರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ಅಲ್ಲಿ ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ನೋಡಿ ಇಲ್ಲಿ 1 ಸ್ಪೂನಷ್ಟು ಸಾಂಬಾರು ಪೌಡರನ್ನು ಹಾಕೋತಾ ಇರೋದು. ಇದನ್ನು ಕೂಡ ಮನೆಯಲ್ಲಿ ಮಾಡಿರುವಂಥ ಅಥೆಂಟಿಕ್ ಸಾಂಬಾರು ಪೌಡರು. ಸೊ ಇದು ಬೆಂಗಳೂರು ಸ್ಪೆಷಲ್ ಸಾಂಬಾರು ಪೌಡರ್ ಅಂತಲೂ ಅನ್ಬೋದು. ಸೊ ಯಾರಿಗಾದರೆ ಈ ಪ್ಯೂರ್ ಆರ್ಗ್ಯಾನಿಕ್ ಸಾಂಬಾರು ಪೌಡರ್ನು ಬೇಕಂದರೆ ಇದನ್ನು ಕೂಡ ಅದೇ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿದರೆ ಇದ್ರದ್ದು ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. 1 ಸ್ಪೂನ್ ಸಾಂಬಾರು ಪೌಡರ್ ಸಾಕಾಗುತ್ತೆ. ಇವಾಗ ನೋಡಿ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡಿ ಇದ್ರೊಳಗಡೆ ಒಂದು ಅರ್ಧ ಕಪ್ಪದಷ್ಟು ಹುರುಳಿ ಬೇಳೆಯನ್ನು ಹಾಕೊಳ್ಳೋಣ. ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಹುರುಳಿ ಬೇಳೆ, ಅದನ್ನೇ ಹಾಕೊಂಡಿರೋದು. ಇವಾಗ ನೀರು ಹಾಕೊಳ್ಳೋಣ. ಬೇಳೆಗೆ ನೀವು ನಾರ್ಮಲಿ ಎಷ್ಟು ನೀರನ್ನು ಹಾಕ್ತೀರಾ ಅಷ್ಟು ನೀರನ್ನು ಹಾಕೊಳ್ಳಿ. ಸೊ ನೋಡಿ ಬೇಳೆ ಮುಳುಗಿ ಮೇಲ್ಗಡೆ ಒಂದು ಸ್ವಲ್ಪ ನಿಂದ್ರಷ್ಟು ಇಲ್ಲಿ ನಾನು ನೀರನ್ನು ಹಾಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ 1 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ನೀವು ತುಪ್ಪ ತಿಂತೀನಿ ಅಂದರೆ ತುಪ್ಪ ಕೂಡ ಹಾಕೋಬೋದು, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಇಲ್ಲಿ ನಾವು ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು 4ರಿಂದ 5 ವಿಸಲು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಕ್ಕೊಂಡು ಬರೋಣ. ನೋಡಿ, ಇಲ್ಲೊಂದು ಕಬ್ಬಿಣದ ಕಡೆಯನ್ನ ಇಟ್ಕೊಂಡು ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕೋಬೇಡಿ, 2 ಸ್ಪೂನ್ ಸಾಕಾಗುತ್ತೆ. ಇವಾಗ ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಕರಿಬೇವು ಹಾಕೊಳ್ಳೋಣ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೊಳ್ಳೋಣ. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡು ಇಲ್ಲಿ ಈರುಳ್ಳಿ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ಬೆಳಗಿನ ಗಡಿಬಿಡಿಯಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟು ಮತ್ತು ಲಂಚ್ ಬಾಕ್ಸನ್ನು ಎಷ್ಟು ಹೆಲ್ದಿಯಾಗಿ ಮಾಡೋಕ್ಕಾಗುತ್ತೆ ಅಷ್ಟು ಹೆಲ್ದಿಯಾಗಿ ಕಡಿಮೆ ಟೈಮಲ್ಲಿ ಮತ್ತು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಯಾವ ಥರ ಮಾಡೋದು ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ನೀವು ನಿಮ್ಮ ಮನೆಯಲ್ಲಿ ಲಂಚ್ ಬಾಕ್ಸ್ ರೆಸಿಪಿ ಆಗಿರ್ಬೋದು, ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಸಿಪಿ ಆಗಿರ್ಬೋದು, ಅಥವಾ ನೀವು ಆಫೀಸ್ಗೆ ಹೋಗ್ತಾ ಇದ್ರೆ ಯಾವ ಥರ ಬಾಕ್ಸನ್ನು ಇನ್ಸ್ಟಂಟಾಗಿ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೀರಾ ಅಂತಾನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇವಾಗ ಇಲ್ಲಿ ಈರುಳ್ಳಿ ಕೆಂಪಾಗಿದೆ. ಇಲ್ಲಿ ನೋಡಿ, ಇವಾಗ ಬೀಟ್ರೂಟನ್ನು ತುರಿದ್ಬಿಟ್ಟು ತಗೊಂಡಿರೋದು. ಸೊ ಇಲ್ಲಿ ನಾನು 3 ಬೀಟ್ರೂಟನ್ನು ಈ ಥರ ದಪ್ಪ ದಪ್ಪ ತುರಿದಿರೋದು. ನಾವು ಕೊಬ್ಬರಿ ಎಲ್ಲ ತುರಿತೀವಲ್ಲ, ಸೊ ಆ ತುರಿ ಮಣೆಯಲ್ಲಿ ಎಲ್ಲದ್ರಲ್ಲಿ ದಪ್ಪದ ಯಾವ್ದಿರುತ್ತೆ ಅದರಲ್ಲಿ ನಾನು ಇಲ್ಲಿ ತುರ್ಕೊಂಡಿರೋದು. ನೋಡಿ, 3 ಬೀಟ್ರೂಟನ್ನು ತಗೊಂಡಿದ್ದೀವಿ. ಯಾಕಂದರೆ ಇದು ಕರೆದ್ಬಿಟ್ಟು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತೇಳಿ. ಸೊ ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಇದನ್ನು ನಾವು 1-2 ನಿಮಿಷ ಹೈ ಫ್ಲೇಮಲ್ಲಿ ಇದೇ ಥರ ಹುರ್ಕೋಬೇಕು. ಯಾಕಂದರೆ ಒಳಗಡೆ ನೀರಿನ ಅಂಶ ತುಂಬ ಜಾಸ್ತಿ ಇರುತ್ತಲ್ಲ, ಸೊ ಇದೆಲ್ಲ ನೀರಿನ ಅಂಶ ಒಂದು ಸ್ವಲ್ಪ ಹೋಗೋ ತನಕ ಇಲ್ಲಿ ನಾವು ಇದನ್ನು ಈ ಥರ ಹುರ್ಕೋಬೇಕಾಗತ್ತೆ. ನೋಡಿ, ಇದ್ರ ಒಳಗಡೆದು ಒಂದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿದೆ. ಇದು ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ಫ್ಲೇಮನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಹಾಕ್ಕೊಂಡು ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇದೆ. ಮಸಾಲೆಯಲ್ಲಿ ಇಲ್ಲಿ ಒಂದು ಸ್ವಲ್ಪ ಅರಿಶಿಣದ ಪುಡಿನ ಹಾಕೊಳ್ಳೋಣ. Guntur Byadgi mix red chilli ಪೌಡರನ್ನು ಹಾಕೋತಾ ಇರೋದು. ಖಾರನ ನೋಡ್ಬಿಟ್ಟು ಹಾಕೊಳ್ಳಿ. ಅದ್ರ ಜೊತೆ ಇಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೋತಾ ಇರೋದು. ಯಾರಿಗಾದ್ರೆ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ವಾಟ್ಸಪ್ ಮಾಡಿ. ಕಾಲನ್ನು ಎತ್ತೋಕ್ಕಾಗೋದಿಲ್ಲ, ಹಾಗಾಗಿ ಬರೀ ನೀವು ವಾಟ್ಸಪ್ ಮಾಡಿದರೆ ಸಾಕು, ನಿಮಗೆ ನಾವು ರಿಪ್ಲೈ ಮಾಡ್ತೀವಿ. ಇದನ್ನೆಲ್ಲನೂ ನಾವು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ, ದಿಢೀರಂತ ಆಗುತ್ತೆ. ಬೆಳಗ್ಗೆ ನೀವು ವರ್ಕಿಂಗ್ ಇದ್ದೀರಾ ಅಥವಾ ನಿಮಗೆ ಬೆಳಗ್ಗೆ ಬೀಟ್ರೂಟನ್ನು ತುರಿದು ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಅಂದರೆ ನೀವು ನೈಟಕ್ಕೇ ಬೀಟ್ರೂಟನ್ನು ಈ ಥರ ತುರಿದು ಬಿಟ್ಟು ಏರ್ ಟೈಟ್ ಗ್ಲಾಸಿನ ಕಂಟೈನರಲ್ಲಿ ಹಾಕಿ ಮುಚ್ಚಿಟ್ರೆ ಇದೇ ಥರ ಫ್ರೆಶ್ ಇರುತ್ತೆ. ಸೊ ಆ ಥರ ಕೂಡ ನೀವು ಮಾಡ್ಕೋಬೋದು. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಯಾಕಂದರೆ ಕುಕ್ಕರು ಕೂಡ ನಮ್ಮದು ವಿಸಲ್ ಆಗಿದೆ. ಸೊ ನಮ್ಮ ಬೇಳೆ ಯಾವ ಥರ ಕುದ್ದಿದೆ ಅಂತ ಇದನ್ನು ಪಕ್ಕಕ್ಕಿಟ್ಟು ನೋಡೋಣ ಬನ್ನಿ.
ನೋಡಿ, ಬೇಳೆ ವಿಸಲ್ ಆಗಿ ತಣ್ಣಗಾಗಿದೆ. ತುಂಬ ಚೆನ್ನಾಗಿ ಬೇಳೆ ಇಲ್ಲಿ ಕುದ್ದಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕುದ್ದಿದೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಕಟ್ಟೋದಿರುತ್ತಲ್ಲ, ಅದರಿಂದ ಸ್ವಲ್ಪ ಕಟ್ಕೊಳ್ಳೋಣ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕೊಳ್ಳೋಣ. ನಿಮಗೆ ದಾಲ್ ಕನ್ಸಿಸ್ಟೆನ್ಸಿ ಬೇಕಂದರೆ ದಾಲ್ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ, ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕಂದರೆ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ಳಿ. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಬೇಳೆನ ಈ ಥರ ಮಜ್ಜಿಗೆ ಕಟ್ಟೋದ್ರಲ್ಲಿ ಒಂದು ಸ್ವಲ್ಪ ಕಟ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು. ಇವಾಗ ಇದನ್ನು ನಾವು ಒಂದೆರಡು ಕುದಿ ತಕ್ಕೊಂಡು ಬರೋಣ. ನೋಡಿ, ಈ ಥರ ಬೇಳೆ ಕುದಿ ಬಂದರೆ ಸಾಕು. ಯಾಕಂದರೆ ಆಲ್ರೆಡಿ ಇದೆಲ್ಲನೂ ವಿಸಲ್ ಮಾಡ್ಕೊಂಡಿದ್ದೀವಲ್ಲ, ತುಂಬ ಚೆನ್ನಾಗಿ ಇದನ್ನು ಕುದಿಸ್ಕೊಂಡಿದ್ದೀವಿ. ಸೊ ಬರೀ ಇಲ್ಲಿ ಒಂದು ಕುದಿ ಬಂದರೆ ನಮ್ದಿಲ್ಲಿ ಬೇಳೆ ರೆಡಿ ಆಗುತ್ತೆ, ಸಾರು ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕೋಬೇಕು. ಸೊ ಇಲ್ಲಿ ನಾನು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಹಿಂಗನ್ನು ಹಾಕೊಂಡು 1 ಸ್ಪೂನ್ ಎಣ್ಣೆಯಲ್ಲಿ ಇದನ್ನು ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೆ. ನೋಡಿ, ಈ ಒಗ್ಗರಣೆನೇ ಇದ್ರ ಒಳಗಡೆ ಹಾಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪು ಇದ್ದರೆ ಮೆಂತ್ಯ ಸೊಪ್ಪು ಹಾಕೊಂಡು ಕೂಡ ಈ ಥರ ನೀವು ಒಂದು ಸಾರನ್ನು ಮಾಡ್ಕೋಬೋದು ಅಥವಾ ಒಂದು ದಾಲನ್ನು ಮಾಡ್ಕೋಬೋದು. ಸೊ ನೋಡಿ, ಒಂದು ಸರ್ತಿ ಈ ಥರ ಕೈ ತಿರುಗಿಸ್ ನಂತರ ಇಲ್ಲಿ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಮ್ಮದು ಹೆಲ್ದಿ ಸಾರು ರೆಡಿಯಾಗಿದೆ. ನೀವು ಸಾರು ಆದರೂ ಮಾಡ್ಕೋಬೋದು, ದಾಲ್ ಆದರೂ ಮಾಡ್ಕೋಬೋದು, ಎರಡು ಆಪ್ಷನ್ ಇದೆ. ಸೊ ಇಲ್ಲಿ ನೋಡಿ, ನಂದು ಇಲ್ಲಿ ಸಾರು ರೆಡಿಯಾಗಿದೆ. ಸೊ ಇವಾಗ ನೆಕ್ಸ್ಟ್ ನಾವು ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಬಿಸಿ ಬಿಸಿ ಚಪಾತಿ ರೆಡಿಯಾಗಿದೆ. ಬಿಸಿ ಬಿಸಿ ಚಪಾತಿನ ಪ್ಯಾಕ್ ಮಾಡೋಣ. ಸೊ ಬಿಸಿ ಬಿಸಿ ಚಪಾತಿ ಜೊತೆ ಇಲ್ಲಿ ನಾವು ಬೀಟ್ರೂಟ್ ಪಲ್ಯನ ಮಾಡ್ಕೊಂಡಿದ್ದೀವಿ. ತುಂಬ ದಿಢೀರಂತ ಮತ್ತು ಕಡಿಮೆ ಟೈಮಲ್ಲಿ ಬೀಟ್ರೂಟ್ ಪಲ್ಯನ ಹೆಲ್ದಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಇವತ್ತು ನೀವು ನೋಡಿದ್ದೀರಾ. ನಿಮ್ಮ ಮನೆಯಲ್ಲಿ ನೀವು ಬೀಟ್ರೂಟ್ ಪಲ್ಯನ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಲ್ಲಿ ಬಿಸಿ ಬಿಸಿ ಅನ್ನನ ಮಾಡ್ಕೊಂಡಿರೋದು. ಸೊ ಲಂಚಕ್ಕೆ ಬಿಸಿ ಬಿಸಿ ಅನ್ನನ ಪ್ಯಾಕ್ ಮಾಡೋಣ. ಉದುರನ್ನ ಇದೆ, ತುಂಬ ಚೆನ್ನಾಗಾಗಿದೆ. ನೀವು ಬೇಕಂದರೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಡ್ಬೋದು ಮಕ್ಕಳಿಗೆ. ಇವಾಗ ನಾವು ಮಾಡ್ಕೊಂಡಿರುವಂಥ ಹೆಲ್ದಿ ಹುರುಳಿಕಾಳಿನ ಸಾಂಬಾರು ನೋಡಿ. ಇವತ್ತೇ ಮಕ್ಕಳಿಗೆ ಬ್ರೇಕ್ಫಾಸ್ಟು ಹೆಲ್ದಿ ಆಯಿತು, ಲಂಚು ಹೆಲ್ದಿ ಆಯಿತು. ಸೊ ಈ ಥರ ನಾವು ಕಡಿಮೆ ಟೈಮಲ್ಲಿ ಬೆಳಗಿನ ಗಡಿಬಿಡಿಯಲ್ಲಿ ಈ ಥರ ಮಕ್ಕಳಿಗೆ ಲಂಚ್ ಬಾಕ್ಸನ್ನು ಮಾಡಿಕೊಡ್ಬೋದು. ನೋಡಿ, ಲಂಚ್ ಬಾಕ್ಸ್ ರೆಡಿ ಆಯಿತು. ನಿಮ್ಮ ಮನೆಯಲ್ಲಿ ಕೂಡ ನೀವು ಯಾವ ಥರ ಲಂಚ್ ಬಾಕ್ಸನ್ನು ಪ್ಯಾಕ್ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ನೋಡಿ, ಬ್ರೇಕ್ಫಾಸ್ಟು ರೆಡಿ ಆಯಿತು, ಲಂಚು ಕೂಡ ರೆಡಿ ಆಯಿತು. ಈ ಮಕ್ಕಳಿಗೆ ಸ್ಕೂಲಲ್ಲಿ ಬರಬೇಕಾದ್ರೆ ಟ್ರಾನ್ಸ್ಪೋರ್ಟಲ್ಲಿ ಏನಾದರೆ ತಿನ್ನೋಕೆ ಬೇಕಂದರೆ ಇಲ್ಲಿ ಮನೆಯಲ್ಲಿ ಮಾಡ್ಕೊಂಡಿರುವಂಥ ಮಕಾ ಚೂಡ ಇದೆ, ಇದನ್ನು ಕೂಡ ನಾವು ಪ್ಯಾಕ್ ಮಾಡಿಕೊಡ್ಬೋದು. ಮನೆಯಲ್ಲಿ ಮಾಡ್ಕೊಂಡಿರುವಂಥ ಸ್ನ್ಯಾಕ್ಸು ಇದನ್ನು ಕೂಡ ಒಂದು ಸರ್ತಿ ಮಾಡಿಕೊಂಡ್ರೆ ನೀವು ತಿಂಗಳಾನ್ಗಟ್ಲೆನೂ ಇದು ಸ್ಟೋರ್ ಮಾಡ್ಕೋಬೋದು. ಯಾಕಂದರೆ ಮನೆಯಲ್ಲಿ ನಾವು ಒಳ್ಳೆ ಎಣ್ಣೆಯಿಂದ ಮಾಡಿರೋದ್ರಿಂದ ಬೇಗ ಹಾಳಾಗೋದಿಲ್ಲ. ಸೊ ನೋಡಿ, ಮಕ್ಕಳದು ಹೆಲ್ದಿ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಸ್ನ್ಯಾಕ್ಸು ಎಲ್ಲ ರೆಡಿಯಾಗಿದೆ. ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ Wishful Aduge Maneಯಲ್ಲಿ. Thank you.